ಕೋವಿಶೀಲ್ಡ್ ಲಸಿಕೆ ಕುರಿತು ಕಾಂಗ್ರೆಸ್ ಅಪಪ್ರಚಾರ ಮಾಡ್ತಾ ಇದೆ ಎಂದು ಮಾಜಿ ಶಾಸಕ ದೊಡ್ಡನಗೌಡ ಜಿ ಪಾಟೀಲ್ ಅವರು ಆಕ್ಷೇಪ ವ್ಯಕ್ತಪಡಿಸಿದ್ದಾರೆ. ಇವರು ಇಳಕಲ್ನಲ್ಲಿರುವ ಕಚೇರಿಯಲ್ಲಿ ಆಯೋಜಿಸಿದ ಆಯುಷ್ ಕಾರ್ಯಕ್ರಮದಲ್ಲಿ ಮಾತನಾಡಿ, ಕೋವಿಶೀಲ್ಡ್ ಪಡೆದವರು ಸಾವನ್ನಪ್ಪುತ್ತಾರೆ ಎಂದು ಕಾಂಗ್ರೆಸ್ ಹೇಳ್ತಾ ಇದೆ, ಅವರೇನಾದರೂ ವಿಜ್ಞಾನಿಗಳ ಎಂದು ಪ್ರಶ್ನಿಸಿದ್ರು.
ಸುಳ್ಳು ಹೇಳಿ ಜನರ ದಾರಿ ತಪ್ಪಿಸಿ ಮತ ಕೇಳೋರು ಕಾಂಗ್ರೆಸ್. ಇದಂತೂ ಸಿದ್ಧ. ಅವ್ರು ಎಂದಾರ ಎಷ್ಟು ಜನ ಸತ್ತಾರೆ? ಮೊನ್ನೆ ಮೂರು ಜನ ಅಲ್ಲ, ಮೂರು ಜನ ಡಾಕ್ಟರ್ಸ್ ಅತ್ಯಂತ ಎಕ್ಸ್ಪರ್ಟ್ಸ್ನ ಏನು ಇಂಟರ್ವ್ಯೂ ಆಯಿತು TV ಮಾಧ್ಯಮದಲ್ಲಿ. ಅವ್ರು ಹೇಳಿದ್ದಾರೆ, ಏನಂತ ಹೇಳಿದ್ದಾರೆ, ಎಷ್ಟು ಸೇಫ್ ಆಗಿದೆ ನಮ್ಮ ದೇಶದ ವ್ಯಾಕ್ಸಿನ್ ಅನ್ನೋದನ್ನು ಅವರಾಗಲೇ ಹೇಳಿದ್ದಾರೆ. ಆದ್ದರಿಂದ ಸುಮ್ಮನೆ ನಾ ಹೇಳ್ತಲ್ಲ, ಇವ್ರಿಗೇನು ಗೊತ್ತು? ಇವ್ರೇನು ಸೈಂಟಿಸ್ಟಾ? ಟೆಸ್ಟ್ ಮಾಡಿದ್ರಾ? ಈಗ ಯಾಕೆ ಸತ್ತಿಲ್ಲ? ಈಗ ತಾವೇನು ತೊಗೊಂಡಿರಲಿಲ್ಲ, ತಾವು ತೊಗೊಂಡಿಲ್ಲ. ಅದ ಮೋದಿಜಿಯವರ ವ್ಯಾಕ್ಸಿನ್ ಇದ್ದಿದ್ರೆ ಅಲ್ಲ ಹರಡೋದು, ಇಲ್ಲಾಂದ್ರೆ ಹರಡೋದು ತಿಳ್ತೀವಿ. ಅವ್ರ ಮೈಯಲ್ಲಿ ಏನು ಹರಡ್ತಾರಲ್ಲ, ಯಾರು ಹಾಕಿದ ವ್ಯಾಕ್ಸಿನ್? ಮೋದಿಜಿಯವ್ರು ಹಾಕ್ಸಿದ ಫ್ರೀ ವ್ಯಾಕ್ಸಿನ್. ಒಂದಲ್ಲ ಎರಡಲ್ಲ, ಮೂರು ಬೂಸ್ಟರ್ ಡೋಸ್ನು ಹಾಕ್ಸಿರ್ಬೋದು ನನಗನ್ಸಿದ. ಆದ್ದರಿಂದ ಸುಳ್ಳು ಅಪಪ್ರಚಾರ ಎಲ್ಲಿ ಸಿದ್ಧ ಆಗಿದೆ ಹೇಳಿ? ಎಲ್ಲೋ ಹೇಳಿದ್ರು ಲಕ್ಷಕ್ಕೊಬ್ಬರಿಗೆ, ಅದಕ್ಕೂ ಅವರವರ ಆರೋಗ್ಯಗಳು ಸಮಸ್ಯೆಗಳನ್ನು ಇರ್ತಾವೆ. ಯಾರಿಗೋ BP ಇರ್ತದೆ, ಯಾರಿಗೋ ಹೈ ಶುಗರ್ ಇರ್ತದೆ, ಅದನ್ನು ತೊಗೊಂಡೋಗಿ ಕೋವಿಶೀಲ್ಡ್ ಹಾಕಿದ್ರು. ಅದನ್ನು ಅಂದ್ರೆ ಯಾರು ಸತ್ಯ ಇಲ್ಲ.